ಹಿಂಗ್ ಹಿಡ್ದು ಹಿಂಗೆ ಇಟ್ಕೋಬೇಕು. ಏನೋ ಹಿಂಗಿಂಗ್ ಅಂತ ಇದೆಯಾ?
ನಿಮ್ಗೆ ಏನು ಸರ್ ಅಷ್ಟು ಧೈರ್ಯ? ಇಬ್ರಿದ್ರು ಕೂಡ
ಇಂಥವ್ರನ್ನ ನೂರು ಜನ ಹ್ಯಾಂಡಲ್ ಮಾಡಿದ್ದೀನಿ, ಇವ್ರು ಯಾವ ಲೆಕ್ಕ.
ನೀವು ಸಾಮಾನ್ಯದವರಲ್ಲ ಕಣೋ. ನೀವು ಅಷ್ಟಕ್ಕೂ ಯಾಕೆ ಬಂದ್ರಿ? ನೀವು ಯಾರು? ನೀವು ಏನು ಹುಡುಕ್ತಿದ್ದೀರಾ?
ನಂದು ಬಳ್ಳಾರಿ. ನನ್ನ ಜೊತೆ ನನ್ನ ಇಬ್ಬರು ಸ್ನೇಹಿತರು ಒಂದು ವ್ಯಾಪಾರ ಮಾಡಿಸ್ತೀವಿ, ನೂರಕ್ಕೆ ನೂರು ಸಿಗುತ್ತೆ ಅಂತ ಹೇಳಿ ನನ್ನ ಹತ್ರ ಎಪ್ಪತ್ತು ಲಕ್ಷ ಖರ್ಚು ಮಾಡಿಸಿ ನನ್ನ ಇಲ್ಲಿ ಕರ್ಕೊಂಬಂದರು.
ಹ್ಞೂ,
ಸ್ವಲ್ಪ ದೂರ ಬಂದಾದ್ಮೇಲೆ ಮಧ್ಯದಲ್ಲಿ ನಿಲ್ಲಿಸಿ ನನ್ನ ಇಳಿಸಿ ಅವ್ರು ಹೊರಟೋದ್ರು. ಮನೆಗೋಗೇನು ಕಿಸಿಯೋಕ್ಕಾಗದೆ, ಏನು ಹೇಳಬೇಕು ಅಂತ ಗೊತ್ತಾಗದೆ ಈ ಕಾಡಲ್ಲಿ ಹುಚ್ಚನ್ ಥರ ಅಲಿತಾ ಇದ್ದೀನಿ.
ಈ ಕಾಡಲ್ಲಿ ಅಲಿತಾ ಇದ್ದೀನಿ ಅಂತೀರಾ, ಏನೋ ಹುಡುಕ್ತಾ ಇದ್ದೀನಿ ಅಂತಿದ್ದೀರಾ, ಏನು ಹುಡುಕ್ತಾ ಇದ್ದೀರಾ?
ನನಗೊಂದು ಕೀ ಸಿಕ್ಕಿದೆ.
ಹಾಂ,
ಆ ಕೀ ಕಾರ್ ಎಲ್ಲಿದೆಯೋ ಆ ಕಾರ್ನ ಹುಡುಕ್ತಾ ಇದ್ದೀನಿ.
ಓ,
ಹ್ಞೂ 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 ಹ್ಞೂ
ಕಾಡಲ್ಲಿ ಕೀ ಸಿಕ್ತು ಅಂತ ಆ ಕೀ ಹಿಡ್ಕೊಂಡು ಕಾಡಲ್ಲಿ ಕಾರ್ ಹುಡುಕ್ತಾ ಇದ್ದೀರಾ ನೀವು.
ಹ್ಞೂ
ಇನ್ ಸಿಕ್ದಂಗೆ ಬಿಡಿ. ಅಮ್ಮ ಮತ್ತೆ ಶುರು ಮಾಡ್ದ, ಸಾಯಿಸ್ಬಿಡ್ತಾನೆ ಅನ್ಸುತ್ತೆ.
ಸಿಗಲ್ಲ ಅಂತ ಗ್ಯಾರಂಟಿ ಕೊಡ್ತೀಯಾ?
ಕೀ ಸಿಕ್ಕಿದ್ ನಿಮಗೆ ಗ್ಯಾರಂಟಿ ನಾನೇನು ಕೊಡ್ಲಿ?
ಹಾಗಿದ್ರೆ ಸ್ವಲ್ಪ ಮುಚ್ಕೋ.
ಆಯ್ತು ಬಿಡಿ. ಇಷ್ಟಕ್ಕೂ ನಿಮ್ಮ ಸ್ನೇಹಿತರು ಏನು ಮಾಡಿದ್ರು ಹೇಳಿ?
ಕಾಡು ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ರು.
ಒಳ್ಳೆ ಕೆಲಸ ಮಾಡಿದ್ರು, ಬಿಟ್ಟೋದ್ರು. ಹ್ಞೂ.
ನನಗೆ ಸಿಕ್ಕಿದ ಒಂದೇ ಒಂದು ಚಾನ್ಸ್ ಏನು ಅಂದರೆ ಆ ಬೀಗ. ಆ ಬೀಗ ಇಟ್ಕೊಂಡು ಅದು ಸಿಕ್ಕಿದ್ರೆ ಬೆಂಗಳೂರೋ ಮೈಸೂರೋ ಹೋಗಿ ಟ್ರಾವೆಲ್ಸ್ ನಡೆಸ್ತೀನಿ.
ಅಂದ್ರೆ ನಿಮ್ಮ ಫ್ರೆಂಡ್ಸ್ ನಿಮ್ಮನ್ನ ಮೋಸ ಮಾಡಿದ್ರ ಸರ್?
ಅವ್ರು ಮೋಸ ಮಾಡಲಿಲ್ಲ, ನಾನೇ ಮೋಸ ಹೋಗಿರೋದು. ನೂರಕ್ಕೆ ನೂರು ಬರುತ್ತೆ ಅಂದರೆ ನಂಬಿ ಹುಚ್ಚ ಆಗಿದ್ದು ನಾನು. ನನ್ನ ಹುಚ್ಚನಾಗಿ ಮಾಡೋಕ್ಕೆ ಅವರೆಲ್ಲರೂ ರೆಡಿಯಾಗಿದ್ದಾರೆ, ಹುಚ್ಚ ಆಗೋದಕ್ಕೆ ನಾನು ರೆಡಿಯಾಗಿದ್ದೀನಿ. ನನ್ನ ಅವ್ರು ಮೋಸ ಮಾಡೋಕ್ಕಾಗಲ್ಲ, ನಾನೇ ಮೋಸ ಹೋಗಿದ್ದೀನಿ, ತಪ್ಪು ನಂದು. ಸರಿ ಬಿಡಿ, ಈಗ ಅದೆಲ್ಲ ಯಾಕೆ? ನಾನು ಕಾರ್ ಹುಡ್ಕಕ್ಕೆ ಹೆಲ್ಪ್ ಮಾಡ್ತೀನಿ ಅಂದ್ರಲ್ಲ, ಮಾಡ್ತೀರಾ? ಡೌಟೆ. ಹ್ಞೂ ಅಮ್ಮ, ಆದರೆ ತುಂಬ thanks ಅಪ್ಪ, ಕಾರ್ ಹುಡ್ಕಕ್ಕೆ ಹೆಲ್ಪ್ ಮಾಡ್ತೀನಿ ಅಂದರೆ.
ನಾವು ಮಾಡಲ್ಲ ರೀ, ಈ ಕಾಡೆಲ್ಲ ಯಾರು ಓಡಾಡ್ತಾರೆ?
ಆಗಲೇ ಹೆಲ್ಪ್ ಮಾಡ್ತೀನಿ ಅಂದ್ಯಲ್ಲೋ.
ನಾನು ಮಾಡಲ್ಲ.
ಅಯ್ಯೋ ನಿನ್ನ,
ಮತ್ತೆ ಹೊಡೆದ.
ಏ ನೀನು ಈ ಕಡೆ ಬಾರೋ, ಮಾತೆತ್ತರೆ ಹೊಡಿತಾನೆ.
ಏಯ್ ಏಯ್ ತಿಕ್ಕಲ್ ನನ್ನ ಮಕ್ಕಳ,
ಏನು ಇವನ್ ದೊಡ್ಡ ಬೆಟ್ಟ, ಇವನಿಂದ ತಿರುಗಿದ್ರೆ ನಮ್ಗೇನು ಸಿಗುತ್ತೆ? ನಡಿ ಹೋಗೋಣ.
ನನ್ನ ಮಕ್ಕಳ ನಿಮ್ಮನ್ನ ತಡೀರಿ, ನಿನಗೆ ದೊಡ್ಡ
ಬಾರೋ ಅಪ್ಪ, ಕಾಲೆತ್ಕೊಳ್ತಾ ಇದ್ದಾನೆ,
ಅಯ್ಯಮ್ಮ,
ಸೈಜ್ ಕಲ್ಲೇ ಎತ್ತಾಕ್ಬಿಡ್ತೀನಿ ನನ್ನ ಮಕ್ಕಳ.
ಬಾ ಹೋಗೋಣ.
ಹ್ಞೂ ಹೋಗ್ರೋ. ನಿನ್ನ ನಾನು ನನ್ನ ನೀನು ಕಾದುಕೊಂಡು ಕೂತುಕೊಂಡೆ. ಆಹಾ. ಹ್ಮ್.
ಆ ಹ್ಮ್
ಲೇ ಲೇ,
ಇವನ್ಯಾರು?
ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋಣ ಅಂತ ಬಂದಿರ್ಬೇಕು.
ಸುಮ್ಮನೆ ಇರ್ಬೇಕು ತಾನೆ.
ಅವನೇನ್ ಮಾಡ್ತಾನ ನೋಡು.
ನನಗೆ ಬೇಕಾಗಿರೋ ವಸ್ತು ಒಂದು ಇಲ್ಲಿದೆ.
ಅದು ವಸ್ತು ಅಲ್ಲ ಹುಡುಗಿ,
ಏ ಸುಮ್ಮನೆ ಇರೋಲೇ.
ಏನೋ
ಅದು ವಸ್ತು ಅಂತಂದ್ರೆ
ಕತ್ತರಿಸಾಕ್ಬಿಡ್ತೀನಿ. ನಾನು ಮತ್ತೆ ಬರ್ತೀನಿ.
ರೀಸನ್ ಇಲ್ದೆ ಹೊಡಿತಾನಲ್ಲೋ.
ನೀನು ಹೊಡಿಯೋದಕ್ಕೆ ರೀಸನ್ ಬೇರೆ ಬೇಕಾ? ಮತ್ತೆ ಬರ್ತೀನಿ ಅನ್ನಲ್ಲ, ಕೇಳು. ಹ್ಮ್ ಈ ರಾಜು ಎಲ್ಲೋದ್ನೋ?
ಲೈ, ಅರ್ಜೆಂಟಾಗಿ ಹೋಗ್ಬೇಕು, ರೆಡಿ ಆಗ್ರೋ ಬೇಗ.
ಒಬ್ಬ ಗಿಟ್ಗಿರಿ ಒನ್ ಟು ತ್ರೀ. ನಿನ್ನ
ಹ್ಮ್ ಅಯ್ಯೋ. ಹಲೋ ಅತ್ಗೆ.
ಹಲೋ, ಏನು ಎಲ್ಲಿದ್ಯಾ?
ರೂಮಲ್ಲಿ ಅತ್ಗೆ. ಯಾಕೆ
ಯಾಕೆ ಅಂದ್ರೆ ಏನು?
ಯಾಕೆ ಟೆನ್ಷನ್ ಆಗಿದ್ದೀರಾ?
ಹ್ಮ್, ನಾನಾ ನೀನಾ?
ನಾನೇ ಅತ್ಗೆ. ಬೆಳಗ್ಗೆ ಫೋನ್ ಮಾಡ್ತೀನಿ.
ಹ್ಮ್, ಸರಿ ಸರಿ. ನಿಮ್ಮಣ್ಣ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಆಫ್ಟರ್ ಒನ್ ಬರ್ತಾರಂತೆ, ನೋಡ್ಕೊ.
ನಾಳೆ ನಾನು ಪ್ರಾಜೆಕ್ಟ್ ಕೆಲಸದ ಮೇಲೆ ಹೊರಗೋಗ್ತಿದ್ದೀನಿ.
ಏಯ್, ನನ್ಗಾದ್ರೂ ನಿಜ ಹೇಳೋ, ಏನ್ ಪ್ರಾಜೆಕ್ಟು?
ಪ್ರಾಜೆಕ್ಟ್ ಮೋನಿಶಾ,
ಏನು?
ಪ್ರಾಜೆಕ್ಟ್ ಮಾರ್ಕೆಟಿಂಗ್. ಏನಾದರೂ ಹೇಳಿ ಅವ್ರನ್ನ ಬರಬೇಡ ಅಂತ ಹೇಳು.
ಹ್ಮ್, ಸರಿ ಬಿಡು, ಹೇಳ್ತೀನಿ.
Thank you ಅತ್ತಿಗೆ.
<laughs> ಸರಿ ಬಿಡು, ಇಡ್ತೀನಿ, ಬಾಯ್.
ಇಡ್ತೀನಿ, ಬಾಯ್.
ಹೊರಡು.
ಲೇ, ತಮಿಳ್ನಾಡಿಗೆ ಹೋಗೋಣ.
ಬೇಡ ಬೇಡ ಬೇಡ, ಚೆಕ್ ಪೋಸ್ಟಲ್ಲಿ ಸಿಕ್ಕಾಕೋತೀವಿ. ಹೈದರಾಬಾದ್ ಹೈವೇಗೆ ಹೋಗು, ಆದರೆ ನಾನು ಹೇಳಿದ ರೋಡಿಗೆ ಹೋಗು.
ಅದ್ಯಾಕೆ?
ಏ ಮುಚ್ಕೊಂಡು ಅವ್ನು ಹೇಳಿದ ರೂಟಲ್ಲಿ ಹೋಗೋ.
ಹ್ಞೂ ಹ್ಞೂ.
ಹ್ಞೂ.
ಸರಿ.
ಆಕಾಶವಾಣಿ, ನೀವು ಕೇಳ್ತಾ ಇರೋದು ಬಹಳ ಚೋರ ಬಹಳ ಚಿತ್ರದಿಂದ ಹಾಡನ್ನ ಕೇಳ್ತಾ ಇರೋದು ನವೀನ್, ಪ್ರಭು, ಈಶ್ವರ್, ಸರಯು. ಆ ಚಿತ್ರದಲ್ಲಿ ಹಾಡುಗಳು ಇಲ್ಲದೆ ಇರೋದ್ರಿಂದ ಹುಡ್ಕೋದಕ್ಕೆ ಒಂದ್ ಐದು ನಿಮಿಷ ಆಗುತ್ತೆ. ಅದಕ್ಕೆ ಒಂದ್ ಐದು ನಿಮಿಷ ರಿಲ್ಯಾಕ್ಸ್ ಆಗಿ. Thank you.
ನೀನು ನಿನ್ ದರಿದ್ರ ಗಾಡಿ ಎರಡೂ ಅಷ್ಟೇ.
ಅಯ್ಯೋ, ಇಷ್ಟೊತ್ತನ ಚೆನ್ನಾಗಿ ಓಡ್ತು ತಾನೆ.
ಬಾರೋ ಇಳಿಯೋ, ಯಾರ ಕೈಲಿ ಹಿಡ್ಕೋಬೇಕೋ ನೋಡೋಣ.
ಯಾರ ಕಾಲು ಹಿಡಿಯೋದು ಬೇಡ, ಗಾಡಿ ಹೋದ್ರೆ ಸಾಕು, ನಡಿ.
ಹ್ಮ್
ಮಾತಾಡ್ತಾನೆ, ಎಂತ ಗಾಡಿ ಗೊತ್ತಾಯ್ತು, ವೇಸ್ಟ್ ನನ್ನ ಮಕ್ಕಳು.
ಏನೋ ಮಿಸ್ ಆಗಿದೆ ಕಣೋ.
ಇಂಜಿನ್ನು ಹಾ ಒಂದ್ಸರಿ ಆಫ್ ಆದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಇದು ನನ್ನ ಗಾಡಿ, ನಂಗೆ ಚೆನ್ನಾಗಿ ಗೊತ್ತು.
ಯಾವ್ದಾದ್ರು ಗಾಡಿ ಬರೋವರೆಗೂ ಇಲ್ಲೇ ಸಾಯ್ಬೇಕು.
ಏ ಗಾಡಿಗೆ ಏನಾಗಿದೆಯೇ?
ಏಯ್, ಇಂಜಿನ್ ಹೋಗಿದೆ.
ನನ್ನ ಹತ್ರ ಕೀ ಇದೆ, ಕೀ ಇಟ್ಕೊಂಡು ಆನ್ ಮಾಡ್ತೀರಾ?
ಬೀಗನ್ ಬೀಗ ಕೊಟ್ರೆ ಹೇಗೆ ಸ್ಟಾರ್ಟ್ ಆಗುತ್ತೋ ಹುಚ್ಚು ನನ್ ಮಗನೇ.
ಹಾ.
ಹೋಗ
ಹೋಗ ಹೋಗಲೇ ಬಂದ್ಬಿಟ್ಟ.
ಹ್ಮ್ ಹ್ಮ್
ಚಿಕ್ಕನಪ್ಪ ಇವನು ನಿನ್ ದೆವ್ವದ ಬಾಯ್ ಫ್ರೆಂಡ್ ಇರ್ಬೇಕು.
ಇವನಜ್ಜಿ.
ಲೈ, ಅಲ್ಲಿ ದೂರದಲ್ಲಿ ಮನೆ ಕಾಣಿಸ್ತಾ ಇದೆ ಕಣ್ರೋ, ಹೋಗಿ ಟ್ರೈ ಮಾಡೋಣ ಬನ್ನಿ.
ಹಾ ಹೌದಲ್ವೇನೋ? ಲೇ ಲೇ, ಅದು ದೆವ್ವದ ಮನೆ ಅನ್ಸತ್ತೋ?
ಐ, ಹಾಗಾದ್ರೆ ಒಳ್ಳೇದಲ್ವಾ?
ಹಾ ಬಾ.
ಆಫ್ಟರ್ ಲಾಂಗ್ ಟೈಮ್ ದಡ್ದಡ ದಡ್ದಡ.
ಹ್ಮ್
Hands up, everybody, hands up.
ಏನು
ಆ, ಅಂದ್ರೆ ಕಾರು ಕೆಟ್ಟೋಗಿದೆ, ಏನಾದ್ರೂ ಹೆಲ್ಪ್ ಸಿಗುತ್ತಾ ಅಂತ ಬಂದ್ವಿ.
ಹೆಲ್ಪ್ ಸಿಗಲ್ಲ, ಇದು ಕಾಡು. ಈ ಟೈಮಲ್ಲಿ ಬಂದು ಕೇಳ್ತಾ ಇದ್ದೀರಾ?
ನಮಗ್ ಬೇರೆ ಆಪ್ಷನ್ ಇಲ್ಲ ರೀ.
ಹ್ಮ್, ಯಾವಾಗ ಹೊರಡ್ತೀರಾ?
ಬೆಳಗಿನ ಜಾವ ಹೋಗ್ಬಿಡ್ತೀವಿ.
ಈ ಮನೇಲಿ ನಾನೊಬ್ನೇ ಇರೋದು.
ಓ ಸೂಪರ್. ಹಾಗಾದ್ರೆ
ಏಯ್, ಏನೋ ಪೂರ್ತಿಯಾಗಿ ಕೇಳಲ್ವಾ?
ಲೇ ಬಾಯ್ ಮುಚ್ಚು, ನಮ್ಗೆ ಇದೊಂದೇ ಆಪ್ಷನ್, ನಮಗೂ ಬೇರೆ ಆಪ್ಷನ್ ಇಲ್ಲ ಸರ್.
ಹ್ಮ್, ನನಗ್ ಕೂಡ. ನೀವೇನಾದ್ರೂ ಕಿತಾಪತಿ ಮಾಡಿದ್ರೆ ಚುಚ್ಚಿಬಿಡ್ತೀನಿ, ಹುಷಾರು.
ಚುಚ್ಕೊಂಡ್ಬಿಡುತ್ತೆ.
ಏನೋ?
ಇಲ್ಲ ಸರ್, ಹುಷಾರಾಗಿರ್ತೀವಿ ಸರ್.
ಹಾಂ, ಒಳಗಡೆ ಬನ್ನಿ.
ನಾವು ಹೋಗಿ ನಮ್ಮ ಲಗೇಜ್ ತಗೊಂಡ್ ಬರ್ತೀವಿ ಸರ್.
ನನ್ನ ಮನಸ್ಸು ಬದಲಾಯಿಸೋ ಅಷ್ಟಲ್ಲಿ ಬನ್ನಿ.
ನೀವು ಬದಲಾಯಿಸ್ಕೊಬಿಡಿ.
ನೀವು ಬದಲಾಯಿಸ್ಕೊಬಿಡಿ. ಲೇ, ಏನು ಗಾಡಿ ಹೀಗೆ?
ಹೌದಲ್ವೇನೋ? ಅಯ್ಯೋ ನನ್ನ ಕಾರು! ಲೇ, ಏನೋ ಇದು?
ಲಗೇಜುನೂ ಇಲ್ಲ.
ಅಯ್ಯೋ ಲೇ, ನನ್ನ ಪರ್ಸ್ ಕೂಡ ಮಿಸ್ ಆಗಿದ್ಯೋ. ಏಯ್, ಯಾರೋ ಅವನು?
ನಾನು ತಪ್ಪು ಮಾಡಿದೆ, ನಾನು ತಪ್ಪು ಮಾಡಿದೆ, ನಾನು ತಪ್ಪು ಮಾಡಿದೆ.
ಏ ಏ ಬೇಡ ಬೇಡ.
ಹರ ಹರ ಮಹಾದೇವ ಶಂಭೋ ಶಂಕರ.
ಬೇಡ. ಅಯ್ಯೋ ಅಯ್ಯೋ, ಏನು ಸತ್ತೋದ್ನು.
ಏ, ಸತ್ತೋದ್ನಲ್ಲೋ. ಏಯ್, ಇಲ್ಲಿ ಇರೋದು ಬೇಡ, ಬೇಗ ಬರೋ, ಬಾಗ್ಲಾಕೋ.
ಬಾರೋ ಹೋಗ್ಬಿಡೋಣ ಇಲ್ಲಿಂದ. ಲೇ ಬಾರೋ, ಲೇ ಬಾರೋ ಹೋಗೋಣ, ಬಾರೋ.
ನಡ್ರಿ ಹೋಗೋಣ. ಏಯ್ ಬರೋ, ಬೇಗ ಹೋಗೋಣ. ಅಯ್ಯೋ ಬೇಗ ನಡಿಯೋ, ಬೇಗ ನಡಿಯೋ.
ಹಾಂ, ಏನ್ರಯ್ಯ, ಏನೋ ಬುಲೆಟ್ ಸೌಂಡ್ ಬಂತು?
ಅದನ್ನ ಕೇಳಿಸ್ಕೊಂಡೆ ಓಡ್ಕೊಂಡು ಬಂದ್ವಿ ಸರ್.
ಹಾಂ ಸರಿ, ಒಳಗಡೆ ಬನ್ನಿ, ನಾನು ಆಚೆ ಹೋಗಿ ಬರ್ತೀನಿ.
ಕತ್ಲಾಗಿದೆ, ಅಷ್ಟಕ್ಕೂ ಕಾಡು ಈ ಟೈಮಲ್ಲಿ.
ಅದೆರಡೂ ನನಗೆ ಅಭ್ಯಾಸನೇ. ನನ್ನ ಜಾಗಕ್ಕೆ ಬಂದು ನನಗೆ ಸಲಹೆ ಕೊಡಬೇಡಿ, ಸಮಸ್ಯೆ ಆಗುತ್ತೆ.
ಅವ್ರಿಗೆ ಸಮಸ್ಯೆ ಆದ್ರೆ ನಮಗೇನು?
ಸಮಸ್ಯೆ ನನಗಲ್ಲ, ನಿಮಗೆ. ಜಾಗ್ರತೆ,
ಹಾಂ ಸರಿ,
ಹಾ ಸರಿ ಸರ್.
ಒಳಗೋಗಿ.
ಹಾ ಓಕೆ ಸರ್. ಏ ಬರೋ.
ಓಕೆ ಬರೋ.
ನಾವು ಹೊರಡ್ತೀವಿ.
ಹ್ಞೂ,
ಲೈ, ಎಲ್ಲೋ?
ಟ್ರೈ ಮಾಡಿ.
ಟ್ರೈ ಮಾಡೋದೇನು, ಹೋಗ್ತೀವಿ. ಬಂದ್ರಲ್ಲೇ.
ಲೈ, ಏನ್ ನಡೀತಾ ಇದು?
ಲೇ ಏನು ನಡೀತಿದೆ?
ನೀವು?
ಹಾಂ,
ನಿನ್ನ ಅಜ್ಜಿ
ಇಲ್ಲೇನು ನಡೀತಿದೆ ಸರ್?
ನೀನು ಸ್ವಲ್ಪ ತಡ್ಕೊಳಪ್ಪ.
ಹೇಗೆ ಸಿಕ್ಕಿದ್ರು
ಅವರಾಗ ಅವರೇ ಬಂದು ಹುಲಿ ಬೋನಿಗೆ ತಗ್ಲಾಕೊಂಡ್ರು. ಹಾಂ,
ಅಂದ್ರೆ ನೀನು ಹುಲಿ ನಾವು ಕುರಿ ಅನ್ಕೊಂಡಿದ್ಯಾ? ಲುಂಗಿ ಕೆಳಗಡೆ ಇಳ್ಸೋ. ಏನೋ ರಾಜ್, ಅಷ್ಟು ಈಸಿಯಾಗಿ ಕೋಟಿ ಬರ್ತಾ ಇದೆ, ನನ್ಗೆ ಅದೃಷ್ಟ ಕುಲಾಯಿಸ್ತು ಅನ್ಕೊಂಡೆ ಅಲ್ವಾ?
ಸರ್, ನೀವೇನ್ ಮಾತಾಡ್ತಿದ್ದೀರೋ ನನಗೆ ಅರ್ಥ ಆಗ್ತಾ ಇಲ್ಲ ಸರ್.
ನನಗೇನೋ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದೀಯಲ್ವಾ?
ನೀನ್ ಮಾತಾಡ್ತೀಯಾ ಅಥವಾ ನನ್ನ ಮಾತಾಡಕ್ ಬಿಡ್ತೀಯಾ?
ಹ್ಮ್, ಮಾತಾಡಿ.
ಎಲ್ಲೋ ತಪ್ಪು ನಡೆದಿದೆ ಸರ್, ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ.
ಎಲ್ಲೋ ತಪ್ಪು ನಡೆದಿದೆ, ನಾನು ಅದನ್ನ ಕೇಳ್ತಾ ಇದ್ದೀನಿ. ಮನೋಹರ್ ಗೊತ್ತಾ?
ಮನೋಹರ್ ನನ್ನ ಕ್ಲೈಂಟ್ ಸರ್, ಅಷ್ಟೇ.
ನಿನ್ನೆ ನೀನು ಮನೋಹರ್ಗೆ ಸಿಕ್ಕಿದ್ದೆ, ಕೊರಿಯರ್ ಕೊಟ್ಟೆ. ಅವನ್ ನಿನಗೇನು ಕೊಟ್ಟ?
ಏನು ಇಲ್ಲ ಸರ್, ಓನ್ಲಿ ಡೆಲಿವರಿ ಚಾರ್ಜ್ ಕೊಟ್ಟ ಅಷ್ಟೇ.
ಅವನ್ ನಿನಗೆ ಡೆಲಿವರಿ ಚಾರ್ಜಸ್ ಮಾತ್ರ ಕೊಟ್ಟಿದ್ರೆ ಅವನ್ ಪ್ರಾಣ ಹೋಗ್ತಾ ಇರಲಿಲ್ಲ.
ಅವ್ರು ಸತ್ತೋಗಿದಾರಂತ ಗೊತ್ತು ಸರ್, ಸ್ಟೇಷನಿಗೆ ಕರೆದು ಎನ್ಕ್ವೈರಿ ಕೂಡ ಮಾಡಿದ್ರು ಸರ್.
ಇದನ್ನೆಲ್ಲ ಬಿಟ್ಟಾಕು, ಅವನ್ ನಿನಗೆ ಕೊಟ್ಟಿದ್ದ ಐಟಮ್ನ ನನಗೆ ಕೊಟ್ರೆ ಇಲ್ಲಿಂದ ಹ್ಯಾಪಿಯಾಗಿ ಹೋಗ್ಬೋದು.
ನೀವು ನಂಬುದ್ರು ನಂಬದೇ ಇದ್ರು ಮನೋಹರ್ ನನಗೆ ಯಾವ ಐಟಮು ಕೊಟ್ಟಿಲ್ಲ ಸರ್. ಪ್ಲೀಸ್ ಸರ್, ನನ್ನ ನಂಬಿ ಸರ್.
ಇದೆಲ್ಲ ಸಾಕಾಗಲ್ಲ ಲೈ, ಕಟಿಂಗ್ ಪ್ಲೇಯರ್ ಅಂತ ಒಂದು ಪ್ರಾಪರ್ಟಿ ಇದೆಯಲ್ಲ, ಅದನ್ನ ತಗೊಂಬ ಹೇಳ್ತೀನಿ.
Sir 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 please sir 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 ನನಗೇನು ಗೊತ್ತಿಲ್ಲ ಸರ್. ಸರ್ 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 ನೀವೇನು ಮಾತಾಡ್ತಿದ್ದೀರ ಅಂತ ಗೊತ್ತಿಲ್ಲ sir. Sir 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 ಏ ಸುಮ್ಮನೆ ಇರು ಸರ್. ಸರ್ ಹೇಳಿ sir.
ಮಗು ಆತ್ರಯ, ಟಕ್ ಅಂತ ನಿನ್ನ ಟ್ಯಾಲೆಂಟ್ ಏನು ಅಂತ ತೋರ್ಸೋನ್ಗೆ.
Sir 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 please sir, please sir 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 please sir. Sir ನನಗೊಂದು ಹತ್ತು ನಿಮಿಷ ಟೈಮ್ ಕೊಡಿ ಸರ್, ನಾನು ಹೋಗಿ ತೊಗೊಂಡು ಬರ್ತೀನಿ.
ಲೇ, ನಿನ್ನ ಹತ್ರ ಇಲ್ಲ ಅಂದ್ಮೇಲೆ ಯಾಕೋ ಒಪ್ಕೊಂತಿದ್ಯಾ?
ನೀನ್ ಬಾಯ್ ಮುಚ್ಚು, ನೀನ್ ಹೋಗು, ನೀನ್ ಹೋಗು, ಹೋಗು.
ಏ.